ನೂರಾರು ವರ್ಷದಿಂದ ರೈತರು ಉಳುಮೆ ಮಾಡಿಕೊಂಡು ಬರುತ್ತಿರುವ ಜಮೀನಿನಲ್ಲಿ ಓವರ್ ಟ್ಯಾಂಕ್ ನಿರ್ಮಿಸುತ್ತೇವೆ, ಈ ಜಾಗ ಸರ್ಕಾರಕ್ಕೆ ಸೇರಿದ್ದು ಎಂದು ಪಟ್ಟಣ ಪಂಚಾಯಿತಿ ಅಧಿಕಾರಿ ಅನುಭವಕ್ಕೆ ಇರುವ ರೈತ ಕುಟುಂಬಗಳಿಗೆ ಬೆದರಿಕೆ ಹಾಕುತ್ತಿದ್ದಾರೆ ಎಂದು ಗುಬ್ಬಿ ತಾಲೂಕಿನ ಹಿರೇರು ಗ್ರಾಮದ ದಲಿತ ರೈತರು ಆಕ್ರೋಶ ವ್ಯಕ್ತಪಡಿಸಿದ್ದಾರೆ. ಗುಬ್ಬಿ ತಾಲೂಕಿನ ಸಮೀಪದಲ್ಲಿರುವ ಹೇರೂರು ಗ್ರಾಮದ ದಲಿತ ಕುಟುಂಬ ಮತ್ತು ನಾಯಕ ಸಮುದಾಯದ ಕುಟುಂಬಗಳು ನೂರಾರು ವರ್ಷದಿಂದ ಜಮೀನಿನಲ್ಲಿ ಉಳುಮೆ ಮಾಡಿಕೊಂಡು ತಮ್ಮ ಜೀವನವನ್ನು ಸಾಗಿಸುತ್ತಾ ಬರುತ್ತಿರುವ ಜಾಗಕ್ಕೆ ಪಟ್ಟಣ ಪಂಚಾಯಿತಿ ಅಧಿಕಾರಿ ದಿಢೀರ್ ಲಗ್ಗೆ ಇಟ್ಟು ಈ ಜಾಗದಲ್ಲಿ ಓವರ್ ಟ್ಯಾಂಕ್ ನಿರ್ಮಿಸುತ್ತೇವೆ, ಈ ಜಾಗ ಸರ್ಕಾರಿ ಜಾಗವಾಗಿದೆ ಎಂದು ಅನುಭವದಲ್ಲಿರುವ ರೈತ ಕುಟುಂಬಗಳಿಗೆ ಬೆದರಿಕೆ ಹಾಕಿದ್ದಾರೆ.
ಆಯ್ತ್ರಮ್ಮ, ಹೇರೂರು ಅರವತ್ತೈದು ವರ್ಷದಿಂದ ನಾವು ಹೊಲ ಮಾಡ್ತಾಯಿದ್ದೀವಿ. ನಮಗೆ ಇವಾಗ ತಗೊಳಕ್ ಬಂದವ್ರೆ, ನಾವು ನೀರು ಟ್ಯಾಂಕ್ ಮಾಡ್ತೀವಿ ಅಂತ ನಮಗೆ ನ್ಯಾಯ ಒದಗಿಸ್ಕೊಡ್ಬೇಕು.
ಎಷ್ಟಿಂದ ಇದ್ದೀರಿ ಇಲ್ಲಿಗ?
ಇದು ವರ್ಷ ಮುನ್ಸಿಪಲ್ ಅವರು ಅಂತ
ಹೌದಾ? ಏನು ನೀವೇನಂದ್ರಿ ಅದಕ್ಕೆ? ನಿಮ್ಮನ್ನ ಯಾರು ಕೇಳ್ಯಾರ?
ಎಲ್ಲರೂ ಕೇಳಕ್ಕೆ ನೆನ್ನಿಂದ ಬಂದವ್ರೆ, ಆದ್ರೂ ನಾವು ಹೇಳಿದ್ವಿ ಬಿಡಲ್ಲ ನಮಗೆ ಅಂತವ.
ಹಾಂ, ಹ್ಞೂ, ಒಂಚೂರು ಕಟ್ ಮಾಡಿ ಗಿಡಿ ಹೇಳಮ್ಮ.
ಇದೇ ಜಮೀನು ಇರೋದು ನಮಗೆ, ಇದೊಂದು ಹತ್ತು ಕುಂಟೆನೇ ಇರೋದು. ನಾವು ನಾಲ್ಕು ಜನ ಅಣ್ಣ ತಮ್ಮದಿರಿದ್ದೀವಿ. ನಮ್ಮ ಉಣಕ್ಕೂ ಇದೆಯಾ, ಇರೋಕ್ಕೂ ಇದೆಯಾ, ನಾವು ಜೀವನ ಮಾಡೋಕ್ಕೂ ಇದೆಯಾ, ನಮ್ಗೆ ಬೇರೆ ಎಲ್ಲೂ ಇಲ್ಲ. ನಮಗೆ ಇದೇನಾರು ನ್ಯಾಯ ಒದಗಿಸ್ಕೊಡ್ರಿ.
ಈ ಜಮೀನು ಬಂದು ನಮ್ಮ ತಾತಂದು. ಹೆಚ್ಚು ಕಮ್ಮಿ ಒಂದು ಅರವತ್ತೈದು ಎಪ್ಪತ್ತು ವರ್ಷದಿಂದ ಇಲ್ಲಿ ಜಮೀನು ಉಳುಮೆ ಮಾಡ್ಕೊಂಡು ಬಂದಿದ್ದೀವಿ. ಉಳುಮೆ ಚೀಟಿ ಎಲ್ಲ ಇದೆ, ಪಾಣಿ ಇದೆ. ಈಗ ಬಂದ್ಬಿಟ್ಟು ಏಕಾಏಕಿ ಗುಬ್ಬಿ ಮುನ್ಸಿಪಾಲು ಮತ್ತು ತಾಲೂಕು ಆಫೀಸ್ನವರು ಇಲ್ಲಿ ವಾಟರ್ ಟ್ಯಾಂಕ್ ಕಟ್ಟಬೇಕು ಅಂತ ಹೇಳಿ ಇಲ್ದಲೇ ಬಂದು ಏನೇನೋ ತಕರಾರು ಮಾಡ್ತಾವ್ರೆ. ಬಂದು ನಮಗೆ ನೋಟಿಸ್ ಕೊಟ್ಟಿಲ್ಲ, ಅಕ್ಕಪಕ್ಕದವ್ರಿಗೆ ಏನು ಎತ್ತಂತ ಏನು ಹೇಳಿಲ್ಲ. ಬಂದು ಏಕಾಏಕಿ ಇಲ್ಲಿ ಬಂದು ನಾವಿಲ್ದಾಗ ಬಂದು ಗುದ್ಲಿ ತಗೊಂಬರೋದು, ಅದು ಮಾಡಿ ಬರೋದು, ಇದು ನಿಮ್ಮ ಜಮೀನು ಇಲ್ಲಿಲ್ಲ, ಮೇಲ್ಗಡೆ ಇದೆ, ಸುಮ್ಮನೆ ಹೋಗಿ ಇದು ತಕರಾರು ಮಾಡ್ತಾವ್ರೆ. ಅಂದರೆ ಎಷ್ಟು ಕಷ್ಟ ಇದೆ ಇಲ್ಲಿ. ರಾಗಿ ಬೆಳಿಬೇಕು ಅಂದರೆ ಏಳೆಂಟು ತಿಂಗಳು ಬೇಕು. ಮಳೆ ಸರಿಯಾಗಿ ಮಳೆ ಟೈಮಿಗೆ ಬರಲ್ಲ, ಕೆಲಸದಾಳ್ಗಳು ಸಿಗಲ್ಲ. ಇರೋದು ಹತ್ತತ್ತು ಕುಂಟೆ, ನಾವು ಹತ್ತು ಕುಂಟೆ ತಾಂಡು ಇಲ್ಲಿ ವಾಸ ಮಾಡೋಕ್ಕೂ ಆಗ್ತಾ ಇಲ್ಲ, ಏನೂ ಆಗ್ತಾ ಇಲ್ಲ. ಅಂಥದ್ರಲ್ಲಿ ಬಂದು ಹತ್ತು ಕುಂಟೆ ಇರೋದನ್ನ ಬಂದು ಏಕಾಏಕಿ ದೌರ್ಜನ್ಯ ಮಾಡೋಕ್ಕೆ ಹೆಸರ್ತಾವ್ರೆ ಅಧಿಕಾರಿಗಳು ಬಂದು. ಇಲ್ಲ ಅವ್ರು ಬಂದು ಏನೋ ವಾಟರ್ ಟ್ಯಾಂಕ್ ಮಾಡ್ತೀವಿ ಹಂಗೆ ಅಂದರೆ ನಾವು ವಿಷ ಕುಡಿದು ಅವ್ರ ಮುಂದೆನೇ ಸಾಯ್ತೀವಿ, ಪ್ರಾಣ ಬೇಕಾದ್ರೂ ಬಿಡ್ತೀವಿ, ಜಮೀನು ಮಾತ್ರ ಬಿಡಲ್ಲ. ಇರೋದು ಹತ್ತು ಕುಂಟೆ ಎಲ್ಲೋಗಿ ಸಾಯಬೇಕು ನಾವು? ನೀವೇ ಇದಕ್ಕೆ ಉದಾಹರಣೆ, ಅಧಿಕಾರಿಗಳು ಇದಕ್ಕೆ ಬಂದು ನಮಗೆ ನ್ಯಾಯ ಒದಗಿಸ್ಕೊಡ್ಬೇಕು.
ಹುರುಳಿ, ಜೋಳ, ರಾಗಿ ಬೆಳೆಗಳನ್ನು ನಾಶ ಮಾಡಿ ಓವರ್ ಟ್ಯಾಂಕ್ ನಿರ್ಮಿಸಲು ಬೆಳೆದ ಬೆಳೆಗಳನ್ನು ನಾಶ ಮಾಡಲು ಮುಂದಾಗಿದ್ದಾರೆ. ರೈತ ಕುಟುಂಬಗಳು ನೂರಾರು ವರ್ಷಗಳಿಂದ ಅನುಭವದಲ್ಲಿರುವ ಜಮೀನಿಗೆ ಸರ್ಕಾರ ಈಗಾಗಲೇ ಸಾಗುವಳಿ ಚೀಟಿ ನೀಡಿದ್ದು, ಸರ್ಕಾರದ ದಾಖಲೆಗಳಲ್ಲಿ ಹಳೆ ಕೈ ಪಹಣಿಯಲ್ಲಿ ನಮ್ಮ ಹೆಸರು ನೋಂದಣಿಯಾಗಿದೆ. ಆದರೂ ಸಹ ಅಧಿಕಾರಿ ದಲಿತರ ಜಮೀನನ್ನು ವಶಪಡಿಸಿಕೊಳ್ಳಬೇಕೆಂಬ ಉದ್ದೇಶದಿಂದ ರೈತರು ಬೆಳೆದ ಬೆಳೆಯನ್ನು ನಾಶ ಮಾಡಿ ಆ ಜಾಗವನ್ನು ವಶಪಡಿಸಿಕೊಳ್ಳಲು ಮುಂದಾಗಿದ್ದಾರೆ ಎಂದು ರೈತ ಕುಟುಂಬಗಳು ಆಕ್ರೋಶ ಹೊರಹಾಕಿದ್ದಾರೆ.
ಸುಮಾರು ಈ ಊರು ಹುಟ್ಟಿ ನಲವತ್ತು ನಲವತ್ತೈದು ವರ್ಷ ಐವತ್ತು ವರ್ಷಕ್ಕೆ ಬರ್ತಾಯಿದೆ. ಇಲ್ಲಿ ನಾವು ಮೂವತ್ತೈದು ವರ್ಷದಿಂದ ವಾಸ ಇದ್ದೀವಿ. ಆದರೆ ಇಲ್ಲಿ ಹದಿನಾಲ್ಕು ಎಕರೆ ಇನ್ನೂ ಗೋಮಾಳ ಇದೆ. ಹದಿನಾಲ್ಕು ಎಕರೆ ಗೋಮಾಳ ಇದ್ದೂ ಸಹ ಯಾರೋ ಬಡವ್ರಿಗೆ ಹತ್ತತ್ತು ಕುಂಟೆ ಹಂಚ್ಕೊಟ್ರೆ, ಊರವ್ರೆ ಹಂಚ್ಕೊಟ್ಟಿರೋದು. ಅಲ್ಲೇ ಸುಮಾರು ಐವತ್ತು ವರ್ಷದ ಮೇಲೆ ಆಗೈತೆ, ಅನುಭವದಲ್ಲೇ ಐವತ್ತು ವರ್ಷದಿಂದ ಇದ್ದಾರೆ. ಆ ಜಾಗಕ್ಕೆ ಈ ಯಾರೋ ಸರ್ವೆ ಅವರು ಕರ್ಕೊಂಬಂದು ಈಗ ಸುಮಾರು ಪಾಪ ಯಾರೋ ಗೇದಿದ್ರು ಅವ್ರಾಗೂ ಮಶಾಣಕ್ಕೆ ಒಂದು ಎಕರೆ ಬಿಡಿಸ್ಬಿಟ್ಟವ್ರೆ. ಈಗ ತಿರ್ಗಾ ಇವ್ರಿಗೆಲ್ಲ ಹತ್ತು ಕುಂಟೆ ಇಪ್ಪತ್ತು ಕುಂಟೆ ಹಿಂಗೆ ಆಗೈತೆ. ಈ ಪಕ್ಕದಲ್ಲೇ ಹದಿನಾಲ್ಕು ಎಕರೆ ಗೋಮಾಳ ಇದೆ, ಅದಕ್ಕೆ ಬಿಟ್ಬಿಟ್ಟು ಪ್ರಭಾವಿಗಳು ಅಂತ ಹೇಳಿ ಬಂದು ಬಡವ್ರಿಗೆ ಒಕ್ಲಗಿಸ್ತಾರೆ. ನಿಮ್ಮ ಮುಖಾಂತರ ನೀವು ತಿಳಿಸ್ಬೇಕು, ನೀವು ಮಾಧ್ಯಮ ಮುಖಾಂತರ ಬಡವ್ರಿಗೆ ಅನ್ಯಾಯ ಆಗಬಾರ್ದು, ಬಡವ್ರಿಗೆ ನ್ಯಾಯ ದೊರಕಿಸ್ಕೊಡ್ಬೇಕು ಅಂತ ಹೇಳಿ ನೀವು ನಿಮ್ಮ ಮುಖಾಂತರ ಕೇಳ್ಕೊತೀವಿ. ಹದಿನಾಲ್ಕು ಎಕರೆ ಇನ್ನೂ ನಮ್ಮ ಪಂಚಾಯತಿಯಲ್ಲಿ ಲೀಸ್ಟ್ ಇದೆ, ಹದಿನಾಲ್ಕು ಎಕರೆ ಇನ್ನೂ ಗೋಮಾಳ ಇದೆ, ಅಲ್ಲಿ ಹೋಗ್ಲಿ ಮಾಡ್ಕೊಳ್ಳಿ ಬೇಕಾದ್ರೆ, ಬೇಡ ಅಂದವ್ರಿಲ್ಲ. ಪ್ರಭಾವಿಗಳು ಅಂದರೆ ಈಗ ಹೇಳಕ್ಕೆ ನಮಗೆ ಅವರೇ ಎಲ್ಲರೂ ಅವರೇ ಸರ್. ಅದ್ರಾಗೆ ಎಲ್ಲ ಒತ್ತಲಿಸ್ಕೊಂಡವ್ರೆ, ಎಲ್ಲ ಅನುಭವ ಒತ್ತುವರಿ ಆಗೈತೆ, ಅವ್ರಿಗೆ ಮಂಜೂರಾಗಿಲ್ಲ. ಈಗ ಪಕ್ಕದಲ್ಲೇ ತಗೊಳ್ಳಿ, ಇದು ಎರಡೂವರೆ ಎಕರೆ ಜಮೀನು ಯಾರೋ ಯಾರಿಗೋ ಮಂಜೂರಾಗಿತ್ತು, ಮಾರ್ಕೊಂಡು ಹೋಗೋರೆ. ಈಗ ಪಾಪ ಬಡವರು ರಾಗಿನೋ ಬೆತ್ತನೋ ಬೇಳೆನೋ ಏನೋ ಬೆಳ್ಕೊಂಡು ಎರಡು ಕಾಸು ದುಡ್ಕೊಳ್ಳೋರಿಗೆ ಅವ್ರಿಗೆ ಬಂದು ಕಿರುಕುಳ ಕೊಡ್ತಾವ್ರೆ.
ಏನಿದೆ?
ದಾಖಲೆ ಅಂದರೆ ಮೊನ್ನೆ ರೀಸೆಂಟಾಗಿ ಅವರು ಒಂದು ಎಕರೆ ಪಾಣಿ ಮಾಡಿಸ್ಕೊಂಡವ್ರೆ ತಹಸೀಲ್ದಾರ್ ಮುಖಾಂತರ.
ಹ್ಮ್.
ಡಿ ಸಿ ಆರ್ಡರ್ ಆಗೈತೆ ಅಂತ ಹೇಳಿ ತಹಸೀಲ್ದಾರ್ ಮುಖಾಂತರ ಒಂದು ಎಕರೆ ಪಾಣಿ ಮಾಡಿಸ್ಕೊಂಡವ್ರೆ. ನಾವು ನಲವತ್ತೈವತ್ತು ವರ್ಷದಿಂದ ಇಲ್ಲಿ ಅನುಭವದಾಗಿದ್ದು ಏಕಾಏಕಿ ಬಂದು ಬಡವ್ರ ಮೇಲೆ ದೌರ್ಜನ್ಯ ಮಾಡೋದು ಎಷ್ಟು ಸರಿನಾ? ಐತೆ ಸರ್, ಸಾಗುವಳಿ ಐತೆ, ಆಮೇಲೆ ಎಲ್ಲ ಪಾಣಿ ಪಟ್ಟೆ ಎಲ್ಲ ಪೂರ್ತಿ ಸಾಗುವಳಿ ಐತೆ, ಇದು ಕಟ್ಟವ್ರೆ, ಚಲನ್ ಕಟ್ಟವ್ರೆ, ಐತೆ ಎಲ್ಲ ಕಿಮ್ಮತ್ತು ಕಟ್ಟಿದ್ದೀವಿ, ಉಳುಮೆ ಚೀಟಿ ಎಲ್ಲ ಐತೆ ಹೊರ್ತವ. ಇನ್ನು ಅಲ್ಲಿ ಆಲ್ರೆಡಿ ಇನ್ನೂ ಹದಿನಾಲ್ಕು ಎಕರೆ ಗೋಮಾಳ ಐತೆ, ಅದ್ರಾಗ ಮಾಡಲಿ ತಗೊಳ್ಳಿ ಸರ್.
ನ್ಯಾಯ ಸಿಗಲ್ಲ ಅಂದರೆ ಮುಂದಕ್ಕೆ ಯಾವ ರೀತಿ ಕ್ರಮ ಇದು?
ಕೇಳ್ಕೊಂತೀವಿ ನಿಮ್ಮ ಮುಖಾಂತರ ನಾವು ನಮಗೆ ಬಡವ್ರಿಗೆ ನ್ಯಾಯ ದೊರಕಿಸ್ಕೊಡಿ ಅಂತ ಹೇಳಿ ನಾವು ಕೇಳ್ಕೊಳ್ತೀವಿ. ತಹಸೀಲ್ದಾರರ ವಿರುದ್ಧ ತಹಸೀಲ್ದಾರರು ಯಾವುದೋ ಬಡವ್ರಿಗೆ ಗೋಮಾಳ ಇನ್ನೂ ನಾಲ್ಕು ವರ್ಷದಿಂದ ಯಾವುದೂ ಮಂಜೂರೇ ಮಾಡಿಲ್ಲ. ಒಂದು ಬಗೆರುಕುಂ ಕಮಿಟಿನೂ ಕರೀತಾರೆ, ಇದಾದರೂ ಅವ್ರಿಗೆ ನೋಟಿಸ್ಗಳು ಕೊಡಲ್ಲ. ಅರ್ಜಿ ಹಾಕವ್ರೆ, ಎಲ್ಲ ಹಾಕವ್ರೆ, ಒಂದು ನೋಟಿಸ್ ಕೊಡಲ್ಲ, ಏನೂ ಇಲ್ಲ. ಸರ್ಕಾರಕ್ಕೆ ಜಾಗ ಬೇಕು ಅಂತ ಹೇಳಿ ಸುಮಾರು ನಮ್ಮೂರಾಗೆ ಇಡೀ ಒಂದು ಐವತ್ತು ಎಕರೆ ಗೋಮಾಳ ಇದೆ.
ಗ್ರಾಮದ ಹಿರಿಯ ಮಹಿಳೆ ಸಿದ್ಧಗಂಗಮ್ಮ ಮಾತನಾಡಿ, ಸುಮಾರು ಎಪ್ಪತ್ತು ವರ್ಷಗಳಿಂದ ಈ ಜಾಗದಲ್ಲಿ ನಾವು ಅನುಭವದಲ್ಲಿದ್ದು ರಾಗಿ, ಹುರುಳಿ, ಜೋಳ ಇತರೆ ಬೆಳೆಗಳನ್ನ ಬೆಳೆದು ಜೀವನ ಸಾಗಿಸುತ್ತಿದ್ದೇವೆ. ಏಕಾಏಕಿ ಪಟ್ಟಣ ಪಂಚಾಯಿತಿ ಅಧಿಕಾರಿ ಆಗಮಿಸಿ ಈ ಜಾಗ ಸರ್ಕಾರಿ ಜಾಗಕ್ಕೆ ಸೇರಿದ್ದು ನೀರಿನ ಟ್ಯಾಂಕ್ ನಿರ್ಮಿಸುತ್ತೇವೆ ಎಂದು ನಾವು ಬೆಳೆದಿರುವ ಬೆಳೆಯನ್ನು ನಾಶ ಮಾಡಲು ಮುಂದಾಗಿದ್ದಾರೆ. ಹಾಗಾಗಿ ಈ ಜಾಗವನ್ನು ನಾವು ಯಾವುದೇ ಕಾರಣಕ್ಕೂ ಕೈ ಬಿಡುವುದಿಲ್ಲ. ಈ ಜಾಗ ಬಿಟ್ಟರೆ ನಮಗೆ ಯಾವುದೇ ರೀತಿ ಜಮೀನಿರುವುದಿಲ್ಲ. ಹಾಗಾಗಿ ಈ ಜಾಗವನ್ನು ನಮಗೆ ಬಿಟ್ಟು ಬಿಡಿ ಎಂದು ಪರಿಪರಿಯಾಗಿ ಕೈಮುಗಿದು ಬೇಡಿಕೊಂಡರು.
ನಾವು ಅರವತ್ತು ಇಪ್ಪತ್ತು ವರ್ಷದಿಂದ ಜಮೀನ್ ಕೊಟ್ಟಾರೆ, ನಮಗೆ ಜಾಗ ಇಲ್ಲ. ಇವ್ರು ಕೊಟ್ಟಿರೋದು ಹತ್ತು ಗುಂಟೆ ಜಮೀನ್ ಕಿತ್ಕೊಂಡೋಗ್ ಬಂದಿದ್ದಾರೆ ಅವರು. ನಮಗ್ ಜಾಗ ಇಲ್ಲ, ನಾವು ಯಾವ ಕಾರಣಕ್ಕೂ ಜಾಗ ಬಿಡಲ್ಲ. ನಾವು ಮುಚ್ಚಕ್ಕೂ ಜಾಗ ಇಲ್ಲ. ಇಲ್ಲಿ ಇದನ್ ಮಾಡ್ತಾರಂತೆ, ನೀರ್ ಟ್ಯಾಂಕ್ ಮಾಡ್ತಾರಂತೆ, ಅದನ್ನ ನಾವು ಮಾಡಕ್ಕೆ ಸತ್ಯವಾಗೂ ನಾವು ಬಿಡೋದಿಲ್ಲ. ಇಲ್ಲೇ ಕುತ್ಕೊಂಡು ಇಲ್ಲೇ ಮುಚ್ಚಿಸ್ಕೊಳ್ರಿ, ಬೇರೆ ಕಡೆ ಜಾಗ ಐತೆ ಮಾಡ್ಕೊಳ್ರಿ. ಇದು ಜಾಗ ಅರವತ್ ಎಪ್ಪತ್ತು ವರ್ಷದಿಂದ ಬಿಟ್ಟಿದ್ದಾರೆ, ಅದೇ ನಮಗೆ ಜಾಗ. ಉಣಕ್ಕೂ ಜಾಗ ಇಲ್ಲ. ಬೇರೆ ಕಡೆ ಎಲ್ಲಾದ್ರೂ ಕೇಳ್ಕೊಂಬನ್ರಿ, ಜಾಗ ಇದ್ರೆ ನಾವು ಬಿಟ್ಕೊಡ್ತೀವಿ. ನಾವು ಬಿಡಲ್ಲ ಬಿಡಲ್ಲ. ನಾವು ಅರ್ಜಿ ಹಾಕಿದ್ರೆ ಇವತ್ ಮಾಡ್ತೀವಿ, ನಾಳೆ ಮಾಡ್ತೀವಿ, ನಾಡ್ದು ಮಾಡ್ತೀವಿ ಅಂತ ಸುಳ್ಳು ಹೇಳ್ಕೊಂಡೇ ಬರ್ತಾವ್ರೆ. ನಮ್ಗೆ ದಾಖಲೆ ಐತೆ, ಅದ್ರ ಪ್ರಕಾರ ನಮ್ಗೆ ದಾರಿ ತರಗಿಸಿ ಕೊಡ್ರಿ, ನಮ್ಗೆ ನ್ಯಾಯ ಕೊಡಬೇಕು ನಮ್ಗೆ ಅಷ್ಟೇ. ಬಿಡಲ್ಲ ಬಿಡಲ್ಲ. ನಮ್ಗೆ ಜಾಗ ಬೇಕು ನಮ್ಗೆ. ನಾವು ಜಾಗ ಬಿಡಲ್ಲ ಸರ್. ನಾವ್ ಯಾವ್ದೇ ಕಾರಣಕ್ಕೂ ಇದಕ್ಕೆ ಹೊರಗೆ ಮಾಡ್ಕೊಂಡ್ರೆ ಯಾರಾದ್ರೂ ಸಾಯೋದಂತೆ, ನಾವೇ ಸಾಯ್ತೀನಿ.
ಅವ್ರ ಏನಾರ ಈ ಜಾಗ ಒತ್ತುವರಿ ಮಾಡ್ಕೊಂಡು ಯಾರಾರ ಒಬ್ರಂತೂ ಸಾಯೋದಂತೂ ಗ್ಯಾರಂಟಿ.
ಇದ್ರೊಳಗೆ ಬಂದ್ಬಿಡ್ರಿ ನಮ್ಗೆ.
ಒತ್ತುವರಿ ಮಾಡ್ತಾರೆ ಅಂತ ಅಂತಂದ್ರೆ ಸಾರ್ವಜನಿಕರು ಸುಮ್ನೆ ಇರ್ತಾರ?
ನಾವು ಜಾಗ ಬಿಡಲ್ಲ ಸರ್. ಹಾ, ಇವತ್ತು ಅರ್ಜಿ ಹಾಕಿದ್ರೆ ಈಗ ಮಾಡ್ಕೊಡ್ತೀವಿ, ಆಗ ಮಾಡ್ಕೊಡ್ತೀವಿ ಅಂತ ಹೇಳ್ತಾರೆ.
ಊರಲ್ಲಿ ಸತ್ರು ಅಂದ್ರೆ ಯಾರು ಸುಮ್ನಿರಲ್ಲ. ಯಾರಾದ್ರೂ ಸಾಯೋದಂತೂ ಗ್ಯಾರಂಟಿ ಅವ್ರ ಏನಾರ ಬಂದ್ರು ಅಂದ್ರೆ.
ನಮ್ದೇ ಬೇಕಾ? ಕೊಡಲ್ಲ, ನಾವು ಜಾಗ ಬಿಡಲ್ಲ ಸರ್. ನಾವ್ ಯಾವ್ದೇ ಕಾರಣಕ್ಕೂ ಜಾಗ ಬಿಡಲ್ಲ, ಬಿಡಲ್ಲ, ಬಿಡಲ್ಲ.
ಬಡವ್ರ ಬಗ್ರ ಮೇಲೆ ಹೊಟ್ಟೆ ಹೊಟ್ಟೆ ಮೇಲೆ ಹೊಡಿಬೇಕು ಅವ್ರು.
ಈ ಸಂದರ್ಭದಲ್ಲಿ ಗ್ರಾಮದ ನೂರಾರು ರೈತ ಕುಟುಂಬಗಳು ಸ್ಥಳದಲ್ಲಿ ಹಾಜರಿದ್ದರು.